ಎಲ್ಗೆ?
ಅಕ್ಕನ ಮನೆಗೆ.
ಏಕೆ?
ಮೊಸರಿಗೆ ಹೆಪ್ಪಬೇಕಿತ್ತು.
ಏನ ಮೊಸರು ಗೆಪ್ತರಕ್ಕೆ ನೆಲ್ಮಂಗ್ಲೈನ್ ಕೋರ್ಮಂಗ್ಲಕ್ಕೆ?
ಹ್ಞೂ, ಬಸ್ ಫ್ರೀ ಅಲ್ವಾ?
ಫ್ಲೈಟ್ ಏನಾರ ಫ್ರೀ ಬಿಟ್ಬಿಟ್ರೆ ಕೊರಿಯಾದಲ್ಲಿ ಕೊತ್ಮೀರಿ, ಬೆಲ್ಜಿಯಮಲ್ಲಿ ಬೆಳ್ಳುಳ್ಳಿ, ಇಂಗ್ಲೆಂಡಲ್ಲಿ ಹಿಂಗ್ ತರನ ಅಂತೆಲ್ಲ ಹೊರಟ್ಬಿಡ್ತಿದ್ಲೇನಪ್ಪ.
ಅದಕ್ಕೆ ಅರ್ಶಿನ ಕುಂಕುಮ.
ಬಾಗ್ಣಕ್ಕೆ ಯಾರಾದ್ರೂ ನೈಟಿ ಕೊಡ್ತಾರೇನಮ್ಮ?
ರೇಷ್ಮೆ ಸೀರೆನೇ ತಗೊಂಡ್ ಬರ್ಬೇಕು ಅಂತ ಅನ್ಕೊಂಡಿದ್ದೆ ಬಾವಾ, ಆದ್ರೆ ನಾನ್ ತಗೊಂಡ್ ಬರೋ ಡಿಸೈನು ಕಲರು ಅದಕ್ಕೆ ಇಷ್ಟ ಆಗುತ್ತೋ ಇಲ್ವೋ, ಅದಕ್ಕೆ ನೈಟಿ ತಗೊಂಬಂದೆ. ಅದಕ್ಕೆ ನೈಟಿ ಡಿಸೈನ್ ಚೆನ್ನಾಗಿದ್ಯಾ? ಮನೇಲಿ ಹಾಕೋದಲ್ವಾ, ನಡೆಯುತ್ತೆ ಬಿಡಿ. ಬಾವಾ ಕೈ ನೀಡಿ.
ರಾಖಿ ಹಬ್ಬ ಹೋದ್ ತಿಂಗ್ಳೆ ಮುಗ್ದೋಯ್ತಲ್ಲಮ್ಮ.
ಈ ತಿಂಗಳು ಕಟ್ಬಾರ್ದು ಅಂತ ಏನಾದ್ರು ಇದೆಯಾ ಬಾವಾ? Thank you ಬಾವಾ.
100 ರೂಪಾಯಿ ನೈಟಿ ಕೊಟ್ಟು 500 ರೂಪಾಯಿ ಅದುಮ್ಕೊಬಿಟ್ಲಲ್ಲೇ.
ನೀನೇ ಬೇಕು ಬೇಕು ಅಂತ ಕೊಟ್ಟಿರ್ತೀಯ ತಗೋ.
ಏ ಇಲ್ಲ ಕಣೆ.
ನೀನ್ ಇನ್ ಮುಂದೆ ಯಾವ ಹಬ್ಬಕ್ಕೂ ಕರಿಬೇಡ.
ಅಕ್ಕ.
ಅದಕ್ಕೆ ಟೀ ಇಟ್ಟಿದ್ದೀನಿ ರೀ, ಕುಟ್ಕೊಂಡು ಹೋಗಿವ್ರಂತೆ.
ಹಾ, ಕೂತ್ಕಕ್ಕ, ಕೂತ್ಕೋ. ಟೀ ಹಿಂಗ ತರದು, ಟ್ರೇಲ್ ತರ್ಬೇಕು ತಾನೆ, ಹೋಗು.
ಇನ್ನೆಂಗ್ ತರದು?
ಟ್ರೇಲ್ ತರ ಕೇಳಿದೀನಿ. ಹ್ಞೂ
ಟೀ.
ನೆಕ್ಕಳಿ ಬಾವ.
ಆ
ಬಾವಾ, ಪ್ಲೀಸ್ don't mind.
ಹೆಂಗೋ ಬದುಕ್ತಿದ್ಯ ಅವಳ ಜೊತೆ. ಟೀನ ದನಕ್ಕೆ ಮುಸ್ರೆ ಇಕ್ತಂಗೆ ಇಕ್ತಾಳಲ್ಲೋ.
ನನ್ನ ಲೈಫಲ್ಲಿ ವೈಫ್ ಬಂದ್ಮೇಲೆ ನೈಫಲ್ಲಿ ಚುಚ್ಕೊಂಡಂಗೆ ಆಗ್ಬಿಟ್ಟಿದೆ ಬಾವಾ. ಇಂಟರ್ನ್ಯಾಷನಲ್ ಚಂಬೇಲಿ ಅವಳು, ಶೂರ್ಪಣಕ್ಕೆ ಕ್ರಾಸ್ ಬಿಡು, ಯಾರಿಗೂ ಬಗ್ಗಲ್ಲ.
ಬಗ್ಗಲ್ಲ ಅಂದ್ರೆ ಬಗ್ಗಿಸ್ಬೇಕು.
ಹ್ಞೂ, ಭೀಮ್ ನಮಸ್ತಿ ದಿನ ಪಾತ್ ಪೂಜೆ ಮಾಡಕ್ಕೆ ಬಗ್ಗಲ್ಲ, ಇನ್ ಸುಮ್ ಸುಮ್ನೆ ಬಗ್ತಾಳ?
ಅಂದ್ರೆ ಪೂಜೆ ಮಾಡಲ್ವಾ?
ಮಾಡ್ತಾಳೆ.
ಹೆಂಗೆ?
ಹುಷಾರು ಜ್ಯೋತಿಕಾ, ಕಿಡಿ ಉದ್ರಿಸ್ಬಿಟ್ಟಿಯ ಒಳಿಕೆ. ಹಿಂಗೆ.
ಬರ್ಲಾ?
ಏಕೆ?
ಲೇ, ಇವಳು ಅಪ್ಡೇಟ್ ಆಗ್ಬಿಟ್ರೆ ಕಷ್ಟ ಕಣ.
ಆ?
ನಡಿಯ ನಡಿಯ, ಬರ್ತೀನಿ.